ಅದು ಕೇಳಂಗಿಲ್ಲ. ಮತ್ತೆ ಎಲ್ಲಾರ್ಗು ಏನಾಗೈತೆ ಅಂದ್ರೆ, ಎಲ್ಲರಿಗೂ ಏನಾಗೈತೆ ಅಂದ್ರೆ, ನಮ್ಮ ಮಕ್ಳು ಶಾಣ್ಯರಾಗಲಿ ದೊಡ್ಡವರಾಗಲಿ ಮುಂದೆ ಹೋಗ್ಲಿ, ಮುಂದೆ ಹೋಗಿ ಎಲ್ಲಿ ಏನು ಮಾಡೋದೈತಿ? ಎಲ್ಲಿ ಏನೂ ಇಲ್ಲ. ಮೊದಲು ಏನಿತ್ತಲ್ಲ, ಆಟ ಊಟ ಮಾಡೋದು, ಆಟ ಮಾಡಿದ್ರೆ ಇವತ್ತು ಆಟ ಐತಿ. ಏನು ನಾವು ಶಾಣ್ಯರಾದ್ರೂ ಇಲ್ಲ, ದೊಡ್ಡವರಾದ್ರೂ ಇಲ್ಲ. ಮತ್ತು ಭಾಳ ಶಾಣ್ಯರಾದ್ರೆ ಮಾನೇನ ಒಂದು ಆಣಿ ಅಟ್ಟೇನ್ರ ಬರ್ತೈತೇನ? ಕೂದಲು ಎಳೆ ಅಟ್ಟ ಇರ್ತೈತಿ. ನೀವು ಎಷ್ಟು ದೊಡ್ಡವರಾದ್ರೂ ಅಟ್ಟ ಇರ್ತೈತೆ, ಎಲ್ಲೂ ಇರಂಗಿಲ್ಲ. ಅದಕ್ಕೆ ಅಂಥ ಮಾನ ಮರ್ಯಾದೆಯನ್ನ ಉಳ್ಕೊಂಡು ನಮ್ಮ ಹಿರಿಯರು ಬಂದರು. ಇದು ಯಾವುದು ಎತ್ತಲ್ದು. ಈಗ ನೋಡ್ರಿ, ಈಗ ಎಲ್ಲ ಕಡೆ ನೋಡಾಕತ್ತೀನಿ. ನಾ ಮೊನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ನಿ. ನಲ್ವತ್ತು ಹುಡುಗರು, ಮೂವತ್ತು ವರ್ಷ ನಲ್ವತ್ತು ವರ್ಷದ ಹುಡುಗರಿಗೆ ಹೆಣ್ಣು ಸಿಗೋಲ್ಲ ರೈತರಿಗೆ. ಲಗ್ನ ಆಗವ ಮಕ್ಕಳು ಹಂಗ ಆಟಾಡ್ತಾವ. ಊರಾಗ ಹೆಣ್ಣು ಮಕ್ಳು ಅದಾವ, ಕೊಡೋಲ್ರಿ. ಯಾಕೆ? ನಮ್ಮ ಹುಡುಗನ ನೌಕರಿ ಯಾಕೆ ಕೊಡ್ತೇವೆ, ನೌಕರಿ ಯಾಕೆ ಕೊಡ್ತೇವೆ ಅಂತಾರ. ನೌಕರಿ ಹೊತ್ತಾಗ ಏನ್ ಇರ್ತೈತ್ರಿ? ಒಂದ್ ಸಣ್ಣದ್ರಾಗಿನ ಹುಡ್ದಾರ ವಾಜ ಇರ್ತೈತಾವು, ಅವು ಕೊಡ್ತೇವೆ ಅಂತಾರ. ಸಾವಿರ ಮಂದಿಗೆ ಅನ್ನ ಹಾಕುವಂತ ದುಡಿದು ಹಾಕು ರೈತರಿಗೆ ಮಕ್ಕಳು ಕೊಡ್ದಾಕ ಮಂದಿ ಒಲ್ಲಲ್ಲಿ ಎತ್ತೈತಿ. ಮತ್ ಎಲ್ಲಿ ತಕ ಇನ್ನು ಮಾಡೋದು ಇದನ್ನ? ಇದನ್ನ ಎಲ್ಲಿ ತಕ ಹೋಗುದಿಲ್ಲ? ನೀವು ಎಲ್ಲಾರು ಮಕ್ಕಳು ಆದ್ರಿ ಅಂದ್ರೆ ಊರಾಗ ದುಡ್ಡು ಹಾಕೋರು ಯಾರು? ನಿಮ್ಗೆ ಎಲ್ಲರಿಗೂ ದುಡ್ಡು ಹಾಕೋರು ಯಾರು? ಊರ ಹಿರಿಯರು, ನಿಮ್ ನಿಮ್ಮ ಊರ ಹಿರಿಯರು ನೀವೇ ಎಲ್ಲಾರು ವಿಚಾರ ಮಾಡ್ಕೋರಿ. ಯಾವ ಸರ್ಕಾರದವ್ರು ಬೇಡ, ಯಾರು ಬೇಡ, ನಿಮ್ಮ ಊರಾಗ ಹೆಣ್ಣು ಮಕ್ಕಳು ನೀವೇ ಕೊಟ್ಟು ನೀವೇ ಲಗ್ನ ಮಾಡ್ಕೊ. ಮತ್ತ ಅದು ಎಂತ ಮಣ್ಣು ಸರ್ಕಾರ ಐತಿ ಅಂದ್ರೆ, ಸರ್ಕಾರ ಎಂತ ಮಣ್ಣು ಐತಿ ಅಂದ್ರೆ, ಸಣ್ಣ ಹುಡುಗನ್ ಲಗ್ನ ಮಾಡ್ತಾರೆ ಹಿರಿಯರು, ತಾವ ತಾವ ಮಾಡ್ಕೊಂಡು ಲಗ್ನ ಮಾಡಿ ಬಾಳ್ಯಾಕ ಹಚ್ಚಿರ್ತಾರೆ. ಆ ಲಗ್ನ ಮಾಡಿದವ್ರನ್ನ ಹಿಡ್ಕೊಂಡು ಹೋಗಿ ಒಳಗೆ ಹೋಗುತ್ತಾರೆ. ಓಡಿ ಹೋದವ್ರಿಗೆ ಗಪ್ ಇರ್ತಾರೆ, ಓಡಿ ಹೋದವ್ರಿಗೆ ಗಪ್ ಇರ್ತಾರ್ರಿ. ಸರ್ಕಾರದವ್ರು ಅವ್ರು ಗಪ್ಪ, ಊರನವ್ರ ಕೈ ಏನೋ ಅಲ್ರು, ಕುಯ್ ಏನೋ ಅಲ್ರು. ಏನು ಪೊಲೀಸರು ಅವ್ರ ಕಾಕಿ ಹಂಗಿ ನೋಡಿದ್ರೆ ಇವ್ರು ಮೊದಲು ಎಂತ ಗಟ್ಟಿ ಬೆಳಕಿರ್ತಾರೆ. ಪೊಲೀಸರು ಬಂದಾರ ಒಟ್ಟು ಗಪ್ ಬಿಡ್ದು. ಎದಕ್ಕ ನಮ್ ನಮ್ಮೊಳಗ ಜಗಳ ಹಚ್ಚಾರ. ನಮ್ ನಮ್ಮೊಳಗ ಅವ್ರ ಮನೆ ಅಂತ ಜಗಳ, ಇವ್ರು ಹೇಳುದು ಇವ್ರ ಮನೆ ಅಂತ ಜಗಳ ಹೋದ ಅವ್ರಿಗೆ ಹೇಳುದು, ನಮ್ ನಮ್ಮೊಳಗ ಹತ್ತಿ ಬಿಟ್ಟೈತಿ ಈ ಈ ಉರಿ. ನಮ್ ನಮ್ಮೊಳಗ ಈ ನಿಮ್ಮ ಊರಾಗ ಜಗಳ ನಮ್ಮ ಊರಗಸಿ ದಾಟ್ಲಾರ್ದಂಗ ನಿಮ್ಮ ಊರಾಗ ನೀವು ಇಟ್ಕೊಂಡ್ರ ಎಲ್ಲ ಸುದ್ದಕ್ಕ, ಯಾವುದು ಕೆಟ್ಟಾಗೋದಿಲ್ಲ. ಇಷ್ಟೋ ತಕ್ಕ ನೀವು ಮಾಡಿದ್ವಿ. ನಾ ಸಣ್ಣ ಇದ್ದಾಗ ಒಂದು ಮೂರು ಮಾತದಾವ, ಅವನಟ್ಟು ಹೇಳ್ತೀನಿ. ಯಾವ ಅಂದ್ರೆ, ಮಾಸ್ತರ್ ಹುಡುಗರನ್ನ ಬಡ್ದಿದ್ದ. ಅವ್ರು ನಾನು ನೋಡಿಲ್ಲ, ಅವ್ರು ಆ ಮಾಸ್ತರ್ ಬಡ್ದಾವ. ಅವ್ರು ಅವ್ರು ನಮ್ಮ ಹೊಲಕ್ಕೆ ನಟ್ಟಿಗೆ ಬಂದಿದ್ರು. ನಟ್ ಕಡಿ ಅವ್ರು ಅವ್ರು ನಾಲ್ಕು ಮಂದಿ ಇದ್ರು, ಮಾತಾಡ್ತಿದ್ರು ಅವ್ರು. ನಟ್ ಕಡಿ ಅವ್ರು ಮಾತಾಡ್ತಿದ್ರು. ಏನಾಯ್ತು, ಮಾಸ್ತರ್ ಆ ಹುಡುಗನ ಬಡ್ದು ಬಿಟ್ಟಿದ್ದ. ಬಡಗಣ ಹೋಗಿ ಕುರ್ಚಿ ಹಿಂಗೆ ಇದ್ದಿದ್ದಿಲ್ಲ ಅವಾಗ, ಒಳಗೆ ಕಿಂಡಿ ಇರ್ತಿದ್ವು ಕುರ್ಚಿ, ಕಟ್ಟಿಗೆ ಕುರ್ಚಿ ಇರ್ತಿದ್ದಲ್ಲ. ಅವ್ರು ಏನು ಮಾಡ್ಯಾರ, ಅವ್ರು ಎಪ್ಪ ಹೋಳಿ ಮುಳ್ಳು ತಂದು ಇಟ್ಟು ಬಿಟ್ಟಾರ. ಅದ್ರಾಗ ಇಟ್ಟಾರ ಇಟ್ಟಾರ ನಾಲ್ಕು ಮಂದಿ ಉಡಾಳ ಹುಡುಗರು ಇಟ್ಟಾವ. ಮಾಸ್ತರ್ ಅಂತ ಬಂದ್ ಕೇಂದ್ರ ಒಟ್ಟು ಗಪ್ಪನ ಕೂತಾರ. ಮಾಸ್ತರ್ ಬಂದು ಕೂತ್ ಬಿಟ್ಟಾನ, ಕುಂಡಿಗೆ ನಟ್ಟು ಬಿಟ್ಟಾವು. ಯಾವಲೇ ಸುಳಿ ಮಗ ಇಟ್ಟಾವ, ಹಾಳಾಗಿ ಹೋರ್ಲೆ ನಿಮ್ಮ ಬಿಟ್ಟಾವ.
ಹಾಳಾಗಿ ಹೋಗ್ರಿ ಅಂದ್ ಇವ್ರಿಗೆ ಮತ್ತೆ ತುಡುಗ್ ಮಾಡ್ದವ್ರಿಗೆ ಯಾವಾಗಲೂ ಡಬ ಡಬಲ. ಅವ್ ಮಾಸ್ತರ್ ಕಾಯ್ಕೊಂಡು ಕೊಡ್ದು ಇವ್ರು ಅರ್ಧ ಹೊಲದ ಹಾಕಿದ್ರಂತ ಅಂದ್ಮೇಲೆ ನೋಡಿ ಎಲ್ಲ ಮಾಡಿ ಅವ ಏನೂ ಅಂದಿಲ್ಲ ಮಾಸ್ತರ್. ಇದು ಸುಳಿ ಮಕ್ಕಳು ಯಾರು ಇಟ್ಟಿಲ್ಲ, ನೀವು ಹಾಳಾಗಿ ಹೋಗ್ರಿ ಅಂದ್ಬಿಟ್ಟ. ಇಷ್ಟ ಅವ ಅಂದದ್ದು ಇಷ್ಟ. ಐದು ಮಂದಿ ನಿಮ್ಮ ಮುಂದೆ ಹೇಳ್ತೀನಿ, ಅವ್ರು ಹಾಳಾಗಿ ಅವ್ರ ಸಾಲಿನೂ ಕಲೀಲಿಲ್ಲ, ಏನೂ ಕಲೀಲಿಲ್ಲ. ಹೆಂಡ್ರು ಮಕ್ಕಳು ಹಾಕೊಂಡು ಗದಮೆ ಎಲ್ಲ ಮಾಡಿ ಮುದ್ದೆ ಆಗಿ ನಟ್ಟು ಕಡಿಯಾಕೆ ಬಂದಿದ್ರು. ಹೇಳ್ತಿದ್ರು ಅವ್ರ ನಮ್ಮ ಮುಂದೆ, ಏನ್ರಿ ಅಪ್ಪ ಬ್ಯಾರೆಲ್ಲ ಕಲೆ ಮಾಸ್ತರ್ ಕುರ್ಚಿ ಮ್ಯಾಗ ಇವ್ ಇಟ್ಟ, ಇವನು ಇವನ್ ಸಂಬಂಧ ನಾ ಬಡಿಸ್ಕೊಂಡಿ ಸಾಲಿ ಬಿಟ್ನಿ, ಇವನು ನಾವು ಬಣಿ ಬಾರ ಇನ್ನ ತಕ ಗುದ್ದಲಿ ಬಿಡುವಲ್ಲ, ನಮ್ಮನ್ನ ಕೈ ಬಿಡುವಲ್ಲ, ಆ ಮಾಸ್ತರ್ ಕೊಟ್ಟ ಶಾಪನ ನಮ್ಗೆ ಹತ್ತಿ ಬಿಟ್ಟೈತಿ ಅಂದ್ರು. ಅವ್ರ ಆಶೀರ್ವಾದ ಮಾಡಿದ್ದು ನೀವೆಲ್ಲರೂ ಚಲೋ ಆಗಿರಿ. ಅವ್ರು ಅವ್ರ ಶಾಪ ತಗೊಂಡವ್ರು ಗುದ್ಲಿ ನಟ್ಟು ಕೊಡ್ಕೋತ ಏಳು ಹನ್ನೊಂದಾಗಿ ಅವ್ರು ಹೋಗ್ಯಾರ. ಮತ್ತು ಇನ್ನೂ ಒಂದು ಒಬ್ಬವ ನಾನು ಇಬ್ರು ನೋಡಿ, ಅಪ್ಪನ ಮಗ ಹರಿಯಕ್ ಬಂದ, ಅಪ್ಪನ ಮಗ ಬಡದು ಬಿಟ್ಟ, ಬಡದು ಬಿಟ್ಟ. ಮುದುಕ ಏನತ್ತು, ಮಗ ನನ್ನ ಮೇಲೆ ಕೈ ಮಾಡ್ಯಾನಂದ್ರ ಈ ಜನ್ಮನ ಇಡಬಾರ್ದು ಅಂತೇಳಿ ಮುದುಕ ಉರ್ಲ್ ಹಾಕೊಂಡು ಸತ್ತು ಬಿಡ್ತೀವಿ, ಸತ್ತು ಬಿಡ್ತೀವಿ. ಮುದುಕ ಸತ್ತಿ ಸತ್ತು ಕೂಡ್ಲೇನ ಮುಂದ ಅವೇನು ಅಪ್ಪನ ಬಡ್ದವಾಗ ಮುಂದ ನಾನು ಅಲ್ಲೇ ನಮ್ಮ ಮನೆ ಮಗ್ಳ ಅದು ಅವಾಗ ಎರಡು ಗಂಡು ಮಕ್ಕಳು ಹುಟ್ಟಿದ್ವು. ಅಪ್ಪನ ಬಡ್ದವಾಗ ಅಪ್ಪ ಸತ್ತಿಂದ ಅವಾಗ ಎರಡು ಗಂಡು ಮಕ್ಕಳು ಹುಟ್ಟಿದ್ವು. ಆ ಗಂಡು ಮಕ್ಕಳು ದೊಡ್ಡ ಆದವು. ಎಲ್ಲಿ ತಕ ಅಂದ್ರ ನಾ ಹೇಳಿದ್ದು ಎಪ್ಪತ್ತ ನಾಲ್ಕರಾಗಿನ ಮಾತಾದ ಹೇಳುದು. ಮುಂದೆ ಅದು ಎಲ್ಲ ದೊಡ್ಡವಾಗಿ ಮಕ್ಕಳು ಹರಿಯಕ್ಕೆ ಬಂದು ಮಕ್ಕಳು ಲಗ್ನ ಮಾಡ್ದ ಎಲ್ಲ ಬಾರ್ದು. ಮುಂದೆ ಅವರು ತಯಾರಾಕಿ ನಾವು ಏನೋ ಜಗಳ ಬತ್ತು ಉಳ್ಳುಳಿಸ್ಯಾಡಿ ಉಳ್ಳುಳಿಸ್ಯಾಡಿ ಅಪ್ಪನ್ನ ಹಾಕಿ ಕಡ್ತ ಕೊಟ್ಬಿಟ್ರು. ಕಡ್ತ ಕೊಟ್ರು ನೋಡ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಮಾಡಿದವ್ರಿಗೆ ಮಾಡ್ಯಾ ಆಕತಿ, ನೀಡ್ದವ್ರಿಗೆ ನೀಡ್ದ ಆಕತಿ, ದೇವ್ರ ಕಡೆ ನ್ಯಾಯ ಇರ್ತೈತಿ ಅದು. ಅಂದ ಕೂಡಲೇ ನಾವು ಏನಂದ, ಅವ್ರು ಕಡ್ದು ಮುಸ್ತಿನ ತೇಳಿ ಬಡ್ಗಿ ತಗೊಂಡ್ ಕೊಡ್ಡಿ ತಗೊಂಡ್ ಎಟ್ಟು ತೆಗ್ ತೆಗದ ಮನ್ಯಾಗ ಅವ್ರು ಮುಚ್ಚೇ ಬಿಡ್ತಾರೆ ಅಂತೇಳಿ. ಆ ಮುದುಕಿ ಬಂದು ನನ್ನ ಹತ್ತಿರ ಬತ್ತು, ಏಸಿದಪ್ಪ ಹಿಂಗೆ ಮಾಡಕತ್ತ ನಿಮ್ಮ ಮಾವ, ಹುಡುಗರು ಕೊಡ್ಲಿಕ್ಕೆ ಕರ್ಕೊಂಡ್ರದ ಯಾಕೆ ಅಂದೆ. ಏ ನನ್ನ ಮ್ಯಾಗ ಕೈ ಮಾಡ್ಯಾರ ಅವ್ರು ಅಂದ. ಹೌದಾ, ಏನ್ ಮಾಡಿದ್ರ ನೀವು ಅಂದೆ. ಏ ನಾನಿಬ್ರು ಕೂಡಿ ಬಡದಾರ ಅಂದ. ಮತ್ತೆ ನೀ ಏನು ಮಾಡಿದೆ ಅಂದೆ. ನಾ ಸುಮ್ಮ ಇದ್ದು ಬಡ್ದಾರ, ನಾವು ನಾವು ಅವ್ರು ಕಡ್ದು ಮುಸ್ತೀನಿ ಅದಕ್ಕೆ ತೆಗ್ ತೆಗ್ದೆ ಅಂದ. ತೆಗ್ ಮುಸ್ತೀವ ಏನು ಕಂಪ್ಲೇಂಟ್ ಕೊಟ್ಟು ನೀನು ಒಳಗೆ ಹೋಗೋ ಸಂದಿವ ಅಂದೆ. ಯಾಕಂದ್ರೆ ನೀನು ಕಸುವದಿ ಬಡುತ್ತನಂತೇಳಿ ಕೊಡ್ಲಿ ಇಟ್ಕೊಂಡಿ ತೆಗ್ ತೆಗ್ದಿ, ಮತ್ತು ನೀನು ನಿಮ್ಮ ಅಪ್ಪನ ಬಡ್ದಿದ್ದಿ. ಅವ ಅದ ಕಂಬಕ್ಕೆ ಅಲ್ಲೇ ತೊಲೆಗೆ ಉರ್ಲಿ ಹಾಕೊಂಡ ಇನ್ನ ಹಾಗೆ ಅಲ್ಲೇ ಐತಿ ಬಿಚ್ಚಿದ. ಮೊದಲು ನೀ ಅದನ್ನ ಕೆಲಸ ಮಾಡದ ನನ್ನ ಮೊದಲು ನೀ ಕೆಲಸ ಮಾಡ್ದ ನಿಮ್ಮ ಅಪ್ಪಗ ನೀ ಬಡ್ದೈತಿ, ನಿನ್ನ ಮಕ್ಕಳು ನೀನು ಬಡ್ದವ್ರು ಕಡ ಕಡ ಆತ ಮುಚ್ಚಿ ಬಿಡೋದು ತೆಗ್ಗ ಅವ್ರ.
ಇನ್ನೂ ಒಂದು ಒಬ್ಬಾಕಿ ಮುದುಕಿ, ಮುದುಕಿ ಒಬ್ಬಾಕಿ ಅತ್ತಿಗೆ ಸೊಸಿ, ಇದು ಎಲ್ಲ ಕಣ್ಣಾರೆ ಕಂಡದ್ದ ಮತ್ತೆ ಎಲ್ಲ ಊರಾಗೂ ಇರ್ತೈತೆ, ಅದೇನು ಇರಂಗಿಲ್ಲ. ಅದು ಯಾಕಂದ್ರೆ ಸಮಯ ಬಂದೈತಿ, ನಿಮ್ಗೆಲ್ಲಾರು ಮುಂದೆ ಇಂತರ ಸತ್ಯನ ಬಿಚ್ಚಿಡ್ಬೇಕು, ಸುಳ್ಳು ಹೇಳಬಾರ್ದು. ಆ ಮುದುಕಿನ ಆ ಈಗ ಸೊಸಿ ಇದ್ದಾಕಿ ನಿಗ್ರಹ ಮಾಡಿ ದುಡಿದು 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 ಮುಪ್ಪಾದ ಮುದುಕಿ, ಆ ಮುದುಕಿನ ಏನ್ ಮಾಡಿಬಿಟ್ರು, ಹೊಲ್ಲಾಗಿಟ್ಟು ಹೊಲ್ಲಾಗಿಟ್ಟು ಉಪವಾಸ ವನವಾಸ ಮಾಡ್ಕೊಂಡು ಮುದುಕಿ ಬಾಯಾಗ ಬಿದ್ದು ಸತ್ತಿ. ಮುದುಕಿ ಬಾಯಾಗ ಬಿದ್ದು ಸತ್ತಿ ಮಣ್ಣು ಕೊಟ್ಟರು ಎಲ್ಲ ಆತು. ಈಕಿಗೂ ನಾಲ್ಕೈದು ಮಕ್ಕಳು ಹುಟ್ಟಿದ್ದು, ಈಕಿನೂ ಮಕ್ಕಳು ಎಲ್ಲ ಮಕ್ಕಳು ಬ್ಯಾರೆಯಾಗಿ ಬಿಟ್ಟು ಹೋಗಿಬಿಟ್ರು. ಈಕಿನೂ ಮುಖ್ಯ ಕೈ ಹಿಡ್ಕೊಂಡು ಬಂದಿದ್ದಳು. ಈಕಿಗೆ ಬಂದು ಬತ್ತು ಪಾಳೆ ಬಂದಾಗ ಈಕಿನೂ ಯಾರೋ ಒಬ್ಬ ಸ್ವಸ್ಥರು ನಂಬಲಿಲ್ಲ, ಮಕ್ಕಳು ನಂಬಲಿಲ್ಲ. ಗಂಡನ ಬಿಟ್ಟು ಹೋಗಿ ಒಬ್ಬಾಕಿನ ಹೊಲ್ದಾಗ ಕೂತು ನಾನು ಜಿಗುತ್ ಮುಂದೆ ನಾವು ಹೊಕ್ಕಿನ ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ, ಯವ್ವ ಎಲ್ಲಿ ಹೊಕ್ಕಿ ಇಲ್ಲೇ ಇರು ಬ್ಯಾಡ ತಂದೇವಿ. ಆದ್ರೆ ಏನು ಮಾಡ್ತು ಮುದುಕಿ, ಆಕಿ ಹೆಂಗೆ ಬಾಯಾಗ ಬಿದ್ದು ಏನೋ ಹೊಕ್ಕಿನ ಹೊಲಕ್ಕೆ ನಾನು ತುಂಬೈತಿ ನಂದು ಬಂದೈತಿ ನಾನು ಹೊಕ್ಕಿನ ಅಂದ್ರೆ, ಇವಾಗ ನಿನಗೂ ಏನು ನಿಮ್ಮ ಅತ್ತಿ ಮಾಡಿದ್ದು ನಿನಗೂ ಪ್ರಯಾಣ ಬಂದ್ರೆ ಬಂದಿರಬೇಕು, ಅದೇನು ದೊಡ್ಡಾಗ ಅಂದ್ ಬತ್ತು ಹೇಳ್ದ ಮಗು ಮುದುಕಿ ಹೋಗಿ ಬಾಯಾಗ ಬಿದ್ಬಿಟ್ಟು. ಅತ್ತಿನೂ ಅದ ಬಾಯಾಗ ಬಿದ್ರು, ಸೊಸಿನೂ ಅದ ಬಾಯಾಗ ಬಿದ್ರು. ದಯಮಾಡಿ ನೀವೆಲ್ಲರಿಗೂ ಒಂದು ಮಾತು ಏನು ಹೇಳ್ತಾರೆ, ನೀವು ಈ ಕೈಲೇ ಮಾಡಿದ್ದು ಈ ಕೈಲೇ ಉಣ್ಣೋದಂತೂ ಎಂದೂ ತಪ್ಪಿಲ್ಲ, ಎಂದೂ ತಪ್ಪಿಲ್ಲ. ನೋಡ್ಕೋರಿ, ಕೌರವ್ರ ಪಾಂಡವ್ರ ರಾಮಾಯಣ ಮಹಾಭಾರತ ಇಲ್ಲಿ ತಕನೂ ನಡೆದೈತಿ. ಅಣ್ಣೆ ಮಾಡಿದವ್ರಿಗೆ ಅಣ್ಣೆ ಆಕೈತಿ, ಪುಣ್ಯ ಮಾಡಿದವ್ರಿಗೆ ಪುಣ್ಯ ಆಕೈತಿ. ಇವತ್ತಿಗೂ ಧರ್ಮ ಧರ್ಮ ಕಟ್ಟಿನೇ ಇರ್ತೈತಿ, ಸುಳ್ಳು ಕಟ್ಟಿ ತೆಳಗ ಓಡಾಡ್ತೈತಿ. ಇಂತರ ನಾಳೆ ಈಗೆಲ್ಲ ಓಡಾಡ್ತಿರ್ತೈತಿ ಊರಾಗ. ಮೊದಲು ಸುಳ್ಳನ್ನ ಹೆಚ್ಚು ಓಡಾಡ್ತೈತಿ, ಎಲ್ಲ ಊರಾಗ ಸುಳ್ಳನ್ನ ಓಡಾಡ್ತೈತಿ. ಕಷ್ಟಕ್ಕೆ ಭಾಳ ತ್ರಾಸ ಇರ್ತೈತಿ. ಹಿಂದಿಗಡೆಗೆ ಬಂದು ಕಡಿಗೆ ಬಂದು ಕಟ್ಟಿ ಹತ್ತೋದು ಕರೇನ ಕರೇನ ಕಟ್ಟಿ ಹತ್ತೈತಿ. ಆ ಕಟ್ಟಿನ ಯಾವತ್ತೂ ನಿಜವಾಗ್ಲಿ ಇರಲಿ. ಯಾಕಂದ್ರೆ ನಾನು ಇಟ್ಟೋತಕ ಮಾತಾಡ್ಬೇಕಂತ ಮಂದಿ ಅದಕ್ಕೆ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಊರಿಗೆ ಊರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರ ಮರ ಮರಗಿಸಿದ್ದು ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲದವರ ಬಾಯಾಗ ಗಿಲ್ಲಾದ ಮಾತು, ಬೀಳಿಗೆ ಬಿದ್ರಿ ಸಿದ್ಧನ ಮಾತು, ವಾಟ್ಸಪ್ ಮೊಬೈಲ್ನಾಗ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಭಾಳ ತನಕ ಮಾತಾಡಬೇಕು, ಇನ್ನೊಂದು ಎರಡು ಮೂರು ತಾಸು ಮಾತಾಡಬೇಕು ಅಂತೇಳಿ ಆತ ಇತ್ತು ಆತ ಹಾಂ ಮಾತಾಡ್ಬೇಕಂತ ಹೇಳಿದ್ನಿ. ಅದಕ್ಕೆ ತಗ ಹೇಳಿದ್ರು, ನಾವು ಭಾಳ ದಿನ ಬದುಕಬೇಕಂತಿರ್ತೇವೆ, ಆ ನಾವು ಭಾಳ.